ಕತ್ತರಿಸಿದ ಸ್ಥಿತಿಯಲ್ಲಿ ಮಹಿಳೆಯ ದೇಹದ ಭಾಗಗಳು ಪತ್ತೆ ಪ್ರಕರಣ ಕುರಿತಂತೆ ಇಂದು ಕೊರಟಗೆರೆಯ ಸಿದ್ದರಬೆಟ್ಟದ ರಸ್ತೆಯಲ್ಲಿ ತಲೆ, ಕಾಲು ಮತ್ತು ಎದೆ ಭಾಗ ಪತ್ತೆಯಾಗಿವೆ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಸಿದ್ದರಬೆಟ್ಟ ಇಂದು ಮಹಿಳೆಯ ರುಂಡ, ಕಾಲು ಮತ್ತು ಎದೆ ಭಾಗಗಳು ಪತ್ತೆಯಾಗಿವೆ. ನಿನ್ನೆ ಕತ್ತರಿಸಿದ ರೀತಿಯಲ್ಲಿ ಎರಡು ಕೈಗಳು, ಕಾಲುಗಳು ಪತ್ತೆಯಾಗಿತ್ತು. ಕೊರಟಗೆರೆ ತಾಲೂಕಿನ ಚಿಂಪುಗಾನಹಳ್ಳಿ ಗ್ರಾಮ ಹೊರವಲಯದಲ್ಲಿ ಪತ್ತೆಯಾಗಿತ್ತು. ಚಿಂಪುಗಾನಹಳ್ಳಿ ಹೊರವಲಯದ ಮುತ್ಯಾಲಮ್ಮ ದೇವಾಲಯದ ಬಳಿ ಎರಡು ಕೈ ಪತ್ತೆಯಾಗಿತ್ತು. ಆ ಜಾಗದಿಂದ ಸುಮಾರು ಕಿಲೋಮೀಟರ್ ದೂರದಲ್ಲಿ ಮತ್ತೊಂದು ಕೈ ಪತ್ತೆಯಾಗಿತ್ತು. ರಸ್ತೆ ಬದಿಯಲ್ಲೇ ಕವರ್ನಲ್ಲಿ ಸುತ್ತಿ ಕೈ ಬಿಸಾಕಿದ ದುಷ್ಕರ್ಮಿಗಳು ಕೊಲೆ ಮಾಡಿ ಕೈ ಕತ್ತರಿಸಿ ತಾಲೂಕಿನಾದ್ಯಂತ ಬಿಸಾಕಿರುವ ಶಂಕೆ ವ್ಯಕ್ತವಾಗಿದೆ. ರಾತ್ರಿ ಮಲ್ಲೇಕಾವು, ನೇಗಲಾಲ್, ಮರೆನಾಯಕನಹಳ್ಳಿ, ಜೋನಿಗರಹಳ್ಳಿ ಮತ್ತು ಸಿದ್ದರಬೆಟ್ಟದ ಸಮೀಪದ ಮಹಿಳೆಯ ದೇಹದ ವಿವಿಧ ಭಾಗಗಳು ಪತ್ತೆಯಾಗಿವೆ. ಇನ್ನು ಸ್ಥಳಕ್ಕೆ ಕೊರಟಗೆರೆ ಪೊಲೀಸರು ರಾತ್ರಿ ಇಡೀ ಕಾರ್ಯಾಚರಣೆ ನಡೆಸಿ ಮಹಿಳೆಯ ಎಲ್ಲಾ ಭಾಗಗಳನ್ನು ಶೇಖರಣೆ ಮಾಡಿ ವೈದ್ಯಕೀಯ ಪರೀಕ್ಷೆಗೆ ರವಾನಿಸಿದ್ದಾರೆ. ತುಮಕೂರು ಎಸ್ಪಿ ಅಶೋಕ್ ನೇತೃತ್ವದಲ್ಲಿ ಕೊರಟಗೆರೆ ಕ್ಷೇತ್ರದ 15 ಕಡೆಗಳಲ್ಲಿ ಮಹಿಳೆಯ ದೇಹದ ತುಂಡುಗಳನ್ನು ಶೇಖರಣೆ ಮಾಡಿದ ಪೊಲೀಸರ ತಂಡ. ನ್ಯೂಸ್ ಬ್ಯೂರೋ, Rajamudre news, ಧ್ವನಿ ನಿಮ್ಮದು, ಜಾಲ ನಮ್ಮದು.